Param Gubbi matte male hoyyutide ಚಿತ್ರದ ನಿರ್ದೇಶಕ. ನಾನು ಇದಕ್ಕೆ ಮುಂಚೆ ಸಿನಿಮಾ ರಂಗದಲ್ಲಿ ಭಾಳಷ್ಟು ಸಿನಿಮಾಗಳಲ್ಲಿ ಬೇರೆ ಬೇರೆ ತರಹ ಕೆಲಸಗಳನ್ನು ಮಾಡಿದ್ದೆ. ಒಳ್ಳೊಳ್ಳೆ ನಿರ್ದೇಶಕರ ಕೈ ಕೆಳಗಡೆ ಕೆಲಸ ಮಾಡಿದ್ದಂಥ ಖುಷಿ ಇದೆ. ಮತ್ತು ಪತ್ರಿಕಾ ಸಂಪಾದಕನಾಗಿ ಕೂಡ ಕೆಲಸ ಮಾಡಿದ್ದೆ. ಈಗ ಮತ್ತೆ ಮಳೆ ಹೊಯ್ಯುತಿದೆ ಅನ್ನೋ ಒಂದು ಚಿತ್ರ ನಿರ್ದೇಶನದ ಅವಕಾಶ ಸಿಕ್ಕಿದಾಗ ಈ ಚಿತ್ರವನ್ನು ನಿರ್ದೇಶನ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ನಿರ್ಮಾಪಕರಾದಂತಹ ಶ್ರೀಮತಿ ಸುಮಾ ಅವರಲ್ಲಿ ವಿನಂತಿಸ್ಕೊಂಡೆ, ಕತೆ ಹೀಗಿದೆ, ಈ ಥರ ಮಾಡಬೇಕು ಅಂತ. ಅವರು ಕೂಡ ಅದಕ್ಕೆ ಕತೆ ತುಂಬ ಚೆನ್ನಾಗಿದೆ ಅಂತೇಳಿ ಒಪ್ಕೊಂಡು ಸಿನಿಮಾ ಮಾಡೋಕ್ಕೆ ಮುಂದೆ ಬಂದರು. ಈ ಕತೆ ಮಾಡೋಕ್ಕೆ ಮುಂದೆ ಬಂದ ನಂತರ ಈ ಚಿತ್ರಕ್ಕೆ ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ ಮೂರನ್ನು ರಚಿಸ್ಕೊಟ್ಟವರು ನಮ್ಮ ನರೇಂದ್ರ ಬಾಬು. ಜೊತೆಗೆ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು ಕೂಡ ಅವರು. ಯಾಕೆಂದರೆ ನಾವು ಸುಮಾರು ತಾಂತ್ರಿಕತೆಯಲ್ಲಿ ಏನೋ ಒಂದು ಕೆಲಸ ಮಾಡುವಾಗ ನಮಗೆ ಒಂದು ಗೈಡ್ ಮಾಡೋರೊಬ್ಬರು ಬೇಕಾಗ್ತಾರೆ. ಆ ವಿಚಾರದಲ್ಲಿ ನನಗೆ ನರೇಂದ್ರ ಬಾಬು ಅವರು ಭಾಳ ಸಹಕಾರಿಯಾಗಿ ಉಪಕಾರ ಮಾಡಿದ್ರು. ಮತ್ತು ಈ ಚಿತ್ರ ಶೃಂಗೇರಿ, ಹೊರನಾಡು ಮತ್ತು ಹರಿಹರಪುರ, ಕೊಪ್ಪ, ಆಗುಂಬೆ ಸುತ್ತಮುತ್ತ ಚಿತ್ರೀಕರಣ ಮಾಡಿಕೊಂಡು ಸುಮಾರು ಇಪ್ಪತ್ತೈದು ದಿವಸ ಚಿತ್ರೀಕರಣ ಆಯಿತು. ಒಂದು ಸಂತೋಷದ ವಿಚಾರ ಏನಂದರೆ, ಈ ಚಿತ್ರದಲ್ಲೆಲ್ಲ ಹೊಸ ನಾಯಕರು, ನಾಯಕಿಯರು ಮತ್ತು ತಂತ್ರಜ್ಞರು ಹಾಗೂ ಸಂಗೀತ ನಿರ್ದೇಶಕರು, ಛಾಯಾಗ್ರಾಹಕ ಮತ್ತು ನಾನು ಎಲ್ಲರಿಗೂ ಮೊದಲನೇ ಚಿತ್ರ ಅನ್ನೋದೊಂದು ಖುಷಿ ಇದೆ. ಜೊತೆಗೆ ಇದು ಸಾಹಿತ್ಯ ಕೃತಿ ಆಧಾರಿತ ಚಿತ್ರ. ಕೆ ಸದಾಶಿವ ಅವರ ಒಂದು ಪುಟ್ಟ ಕತೆ, ಮತ್ತೆ ಮಳೆ ಹೊಯ್ಯುತ್ತಿದೆ, ಎಲ್ಲ ನೆನಪಾಗುತ್ತಿದೆ ಅನ್ನೋ ಒಂದು ಕತೆ. ಇದು ಹನ್ನೆರಡು ಪುಟಗಳಲ್ಲಿರುವಂತಹ ಒಂದು ಕತೆ. ಇದನ್ನು ನಮ್ಮ ಚಿತ್ರಕ್ಕೆ ಅಳವಡಿಸ್ಬೇಕಾದ್ರೆ ಹನ್ನೆರಡು ಪುಟಗಳ ಕತೆ ಒಂದು ಎಳೆಯನ್ನು ತಗೊಂಡು ಅದನ್ನು ಹಿಗ್ಗಿಸಿ ಅದಕ್ಕೆ ಬೇಕಾದಂತಹ ಸಂಭಾಷಣೆ, ಸಾಹಿತ್ಯವನ್ನು ರಚಿಸುವಂಥ ಕಾರ್ಯಕ್ಕೆ ನರೇಂದ್ರ ಬಾಬು ನಮಗೆ ಕೈ ಜೋಡಿಸಿದ್ದು ನಮಗೆ ಭಾಳ ಖುಷಿ ಕೊಡುತ್ತೆ. ಮತ್ತು ನಿರ್ಮಾಪಕರ ದೊಡ್ಡ ಗುಣ ಏನಂದರೆ, ಅವರು ನಾವು ಚಿತ್ರಕ್ಕೆ ಏನು ಬಂಡವಾಳ ಕೇಳಿದ್ದೀವಿ ಅದನ್ನು ಅವರು ಪ್ರೀತಿಯಿಂದ ಕೊಟ್ಟರು. ಭಾಳ ಸಂತೋಷದಿಂದ ಒಂದು ಇಪ್ಪತ್ತೈದು ದಿವಸ ನಾವು ಒಂದು ಕುಟುಂಬದ ಥರ ಹೊರಾಂಗಣ, ಸಂಪೂರ್ಣ ಹೊರಾಂಗಣ ಚಿತ್ರೀಕರಣ ಮಾಡ್ಕೊಂಡು ಬಂದು, ಹಾಗಾಗಿ ಒಂದು ಕುಟುಂಬ ಎಲ್ಲೋ ಒಂದು ಟ್ರಿಪ್ ಹೋಗಿದ್ವಿ ಅನ್ನೋ ಅಷ್ಟು ಸಂತೋಷವಾಗಿ ಬಂದು. ಮತ್ತು ಈ ಚಿತ್ರ ಪ್ರತಿ ಸನ್ನಿವೇಶವೂ ಮಳೆ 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 ಹೆಸರಿಟ್ಟಾಗೆ ನಮಗೆ ಭಗವಂತ ಒಳ್ಳೆ ವರುಣದೇವ ನಮ್ಗೆ ಒಳ್ಳೆ ಮಳೆ ಕೊಟ್ಟ ಅಂತ ಹೇಳ್ಬೋದು. ನಾವೆಲ್ಲೂ ಆ ಮಳೆಗೆ ಕಾಯುವಂಥ ಪರಿಸ್ಥಿತಿ ಇರಲಿಲ್ಲ. ಪ್ರತಿ ಸನ್ನಿವೇಶದಲ್ಲೂ ನಮ್ಮ ಮಳೆ ಬರ್ತಾಯಿತ್ತು. ಅದೊಂಥರ ಸಂತೋಷ. ಮತ್ತು ಅಷ್ಟು ನಾವು ಮಳೆಯಲ್ಲಿ ನೆನ್ಕೊಂಡು ಚಿತ್ರೀಕರಣ ಮಾಡಿದ್ರು ನಮ್ಗೆ ಯಾರಿಗೂ ಒಂದು ಆರೋಗ್ಯದಲ್ಲಿ ಏರುಪೇರಾಗಲಿಲ್ಲ. ಆ ವಾತಾವರಣಕ್ಕೆ ಕರೆಕ್ಟಾಗಿ ನಾವು ಇಪ್ಪತ್ತೈದು ದಿವಸ ಒಕ್ಕೊಂಬಿಟ್ಟಿದ್ದೆವು. ಇದು ತುಂಬ ಹೆಮ್ಮೆ ಅಂತ ಅನಿಸುತ್ತೆ, ಖುಷಿ ಅನಿಸುತ್ತೆ. ಹಾಗಾಗಿ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ.
ಆ್ಯಕ್ಚುಲಿ ನೀವು ಆ ಕಾದಂಬರಿ ಹೆಸರು ಸೇಮ್ ಇದೇ ಇದೆ ಮತ್ತೆ ಇದು.
ಹೌದು ಹೌದು.
ಸೊ ನೀವು ಸಿನಿಮಾಗೆ ಅದೇ ಟೈಟ್ಲ್ ಇಡೋಕ್ಕೆ ಕಾರಣ ಏನು ಸರ್?
ಇಲ್ಲ, ಅದು ಏನಾಯಿತು ಅಂದರೆ ಟೈಟಲ್ ಕೇಳ್ತಿದ್ದಾಗೆ ನಮಗೆ ಆ ಕಾದಂಬರಿಯ ಹೆಸರು, ಮೂಲ ಹೆಸರೇ ಭಾಳ ಚೆನ್ನಾಗಿತ್ತು. ಆ ಕಾದಂಬರಿಯಲ್ಲಿ ರಾಮನು ಸವಾರಿ ಹೊರಟಾಗ ಅಂತ ಒಂದು ಕತೆ ಇದೆ. ಅದು ರಾಮನ ಸವಾರಿ ಅಂತ ಅವರು ಮತ್ತೊಬ್ಬರು ಚಿತ್ರ ಮಾಡಿದರು. ಮತ್ತು ನಲ್ಲಿಯಲ್ಲಿ ನೀರು ಬಂತು, ಅವೆರಡೂ ಚಿತ್ರಗಳು ರಾಷ್ಟ್ರ ಪ್ರಶಸ್ತಿ ಪಡೆದಿತ್ತು. ಮತ್ತೆ ಈ ಚಿತ್ರಕ್ಕೆ ಬಂದಾಗ ನಮ್ಮ ಮತ್ತೆ ಮಳೆ ಹೊಯ್ಯುತ್ತಿದೆ, ಎಲ್ಲ ನೆನಪಾಗುತ್ತಿದೆ ಅನ್ನೋದನ್ನ ನಾವು ಕೇಳಿದಾಗ ಯಾಕೋ ಸೌಂಡಿಂಗ್ ಭಾಳ ಚೆನ್ನಾಗಿದೆಯಲ್ಲ, ಟೈಟಲೇ ಭಾಳ ಚೆನ್ನಾಗಿದೆ, ಯಾವುದು ಬದಲಿಸೋದು ಬೇಡ, ಮೂಲ ಏನಿದೆಯೋ ಅದೇ ಇಡೋಣ ಅಂಥೇಳಿ ಈ ಚಿತ್ರಕ್ಕೆ ನಾವು ಮತ್ತೆ ಮಳೆ ಹೊಯ್ಯುತಿದೆ ಎಲ್ಲ ನೆನಪಾಗುತ್ತಿದೆ ಅನ್ನೋದನ್ನೇ ಇಟ್ಕೊಂಡು ಸಿನಿಮಾ ಶುರು ಮಾಡ್ದೋ ನಾವು.
ಸೊ ಸಿನಿಮಾ ಒಂದು ಗ್ಲಿಪ್ಸ್ ನೋಡೋದಂತ ಯೂತ್ ರಿಲೇಟೆಡ್ ಸ್ಟೋರಿ ಅನಿಸುತ್ತೆ. ಇವನ್ ಯೂತ್ಸ್ಗೆ ಇಲ್ಲ ಪೇರೆಂಟ್ಸ್ಗೆ ಏನಾದರೂ ಒಂದು ಮೆಸೇಜ್?
ಇಲ್ಲ, ಇದು ಯೂತ್ಸ್ಗೆ ಬರುತ್ತೆ. ಯಾಕೆಂದರೆ ಇಲ್ಲಿ ಪೇರೆಂಟ್ಸ್ಗೆ ಏನು ಬರೋದಿಲ್ಲ, ಪೇರೆಂಟ್ಸ್ ಪಾತ್ರಗಳೇ ಇಲ್ಲ ಇದರಲ್ಲಿ, ಅತಿ ಹೆಚ್ಚು ಪಾತ್ರಗಳಿಲ್ಲ. ಇಡೀ ಪಾತ್ರ ನಾಲ್ಕು ಪಾತ್ರಗಳ ಸತ್ ಸುತ್ತ ಸುತ್ತುತ್ತೆ ಇಡೀ ಸಿನಿಮಾ. ಮತ್ತು ಇಡೀ ಕತೆ ಕಾಲೇಜು ಸುತ್ತ ಸುತ್ತುತ್ತೆ, ಬೇರೆ ಎಲ್ಲೂ ಸುತ್ತೋದಿಲ್ಲ. ಏನಂದರೆ ಒಬ್ಬ ಲೆಕ್ಚರರು ಒಂದು ಸ್ಟೂಡೆಂಟ್ನ ಪ್ರೀತಿಸಿರ್ತಾನೆ, ವಿದ್ಯಾರ್ಥಿನಿಯನ್ನು. ಆ ಕಾರಣಾಂತರದಿಂದ ಅದು ಮದುವೆ ಆಗಲ್ಲ. ಆ ವಿರಹದಲ್ಲಿ ಅವನು ಅಲ್ಲೇ ಓದ್ಕೊಂಡು ಅದೇ ಕಾಲೇಜಲ್ಲಿ ಅವನು ಲೆಕ್ಚರ್ ಆಗಿದ್ದವನು ಪ್ರಿನ್ಸಿಪಾಲ್ ಕೂಡ ಆಗ್ಬಿಡ್ತಾನೆ. ಆ ಕಾಲೇಜ್ಗೆ ಓದೋ ಬರೋ ಹುಡುಗಿ ಬಂದಾಗ ಅವನಿಗೆ ಆ ಹುಡುಗಿ ನೋಡಿದಾಗ ಏನೋ ಒಂದು ಮಮಕಾರ, ಅಲ್ಲಿಂದ ಆ ಕತೆ ತೆರೆದುಕೊಳ್ಳುತ್ತೆ. ಆ ಕತೆ ತೆರೆದುಕೊಂಡಾಗ ಆ ಕತೆ ತೆರ್ಕೊಂಡು ಹೋಗುತ್ತೆ. ಆ ಕಥೆಯಲ್ಲಿ ಆತ ತನ್ನ ವೇದನೆಯನ್ನು ಮತ್ತೊಬ್ಬ ಹುಡುಗನ ಹತ್ರ ಹೇಳ್ಕೊಂಡು ಹೋಗ್ತಾನೆ. ಆ ವೇದನೆಯನ್ನು ಹೇಳ್ಕೊಂಡು ಹೋಗ್ತಾನಲ್ಲ ಹುಡುಗ, ಅದು ಈ ಚಿತ್ರದ ಕತೆ. ಹಾಗಾಗಿ ಇಬ್ಬರು ನಾಯಕ ನಟರು, ಇಬ್ಬರು ನಾಯಕಿ ನಟರು ಪ್ರಮುಖ ಪಾತ್ರ. ಮಿಕ್ಕವರು ಆ ಪಾತ್ರಕ್ಕೆ ಅವರು ಅವ್ರಿಗೆ ಸಹಕಾರಿಯಾಗಿ ಹೋಗ್ತಾ ಇರ್ತಾರೆ. ಅದು ಕೆಲವು ಪ್ರಿನ್ಸಿಪಲ್ ಪಾತ್ರ ಇರ್ಬೋದು, ಲೆಕ್ಚರರ್ ಪಾತ್ರಗಳಿರ್ಬೋದು, ಪೋಷಕ ಪಾತ್ರ ಇರ್ಬೋದು, ಈ ಥರ ಬಂದು ಹೋಗ್ತಾ ಇದೆ. ಮುಖ್ಯವಾಗಿ ಸುತ್ತೊಂದು ನಾಲ್ಕು ಪಾತ್ರ.
ಸೊ ಸಾವಿರದ ಒಂಬೈನೂರ ಎಂಬತ್ತರಿಂದ ಇಲ್ಲಿವರೆಗೆ ಅಟ್ ಪ್ರೆಸೆಂಟ್ ಹೋಗಿದೆಯಲ್ಲ, ಎಷ್ಟು ಪರ್ಸೆಂಟ್ ಸಾವಿರದ ಒಂಬೈನೂರ ಎಂಬತ್ತಾಗ ಸ್ಟೋರಿ ನಡೆಯುತ್ತೆ ಸರ್?
ಹಾಂ,
ಫುಲ್ ಹಾಗೆ
ಅರ್ಧ ಭಾಗ ನಿಮಗೆ ಸಾವಿರದ ಒಂಬೈನೂರ ಎಂಬತ್ತರ ಭಾಗ ನಡೆಯುತ್ತೆ, ಇನ್ನು ಅರ್ಧ ಭಾಗ ಎರಡು ಸಾವಿರ ಇಸ್ವಿ ನಡೆಯುತ್ತೆ. ಹಾಗಾಗಿ ಈ ಸಿನಿಮಾದಲ್ಲಿ ಯಾವುದೇ ಒಂಥರ ಆ ಕಾಲಘಟ್ಟದ ವಾಹನಗಳಿರ್ಬೋದು, ಅಥವಾ ಆ ಕಾಲಘಟ್ಟಕ್ಕೆ ಏನು ಬೇಕೋ ಅದೆಲ್ಲವೂ ಮೊಬೈಲ್ಗಳು, ಅದೆಲ್ಲವೂ ಈ ಸಿನಿಮಾದಲ್ಲಿ ಬಳಸಿಲ್ಲ ನಾವು. ಹಾಗಾಗಿ ಇಡೀ ಸಿನಿಮಾದಲ್ಲಿ ನಿಮಗೆ ಆ ಎಂಬತ್ತರ ದಶಕದ ಫೀಲ್ ಒಂದಿದೆ, ಎರಡು ಸಾವಿರ ಇಸ್ವಿಲಿ ಹೇಗಿತ್ತು ಅದೊಂದು ಫೀಲ್ ಇದೆ. ಈ ಎರಡು ಫೀಲ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ಎಲ್ಲೂ ಅದ್ಧೂರಿತನದ ವಾಹನಗಳಿರ್ಬೋದು ಅಥವಾ ಬದುಕಿರ್ಬೋದು ಅಥವಾ ಮತ್ತೇನು, ಯಾಕೆಂದರೆ ಆಗಿನ ಕಾಲಘಟ್ಟ ಹಾಗಿತ್ತು. ನಮ್ಮಲ್ಲಿ ಒಂದು ಎಂಬತ್ತು ತೊಂಬತ್ತರಲ್ಲಿ ನಮ್ಮ ಜನ ಹೇಗಿದ್ದರು, ಆ ಬಟ್ಟೆಗಳು ಹೇಗಿತ್ತು, ಅವ್ರು ಬ ಧರಿಸ್ತಾ ಇದ್ದಂಥ ಬಟ್ಟೆ ಅದಷ್ಟೇ ಕೊಟ್ಟಿದ್ವಿ. ಎಲ್ಲೂ ಶ್ರೀಮಂತಿಕೆಯಾಗಿ ನಾವು ತೋರ್ಸೋಕ್ಕೆ ಹೋಗಿಲ್ಲ. ಕತೆಗೆ ಏನು ಬೇಕೋ ಅದನ್ನು ಕೊಟ್ಟಿದ್ದೀವಿ ನಾವು ಅಷ್ಟೇ.
ನಿಮ್ಮ ಚಿತ್ರದ ಎಲ್ಲ ಹೊಸಬ್ರು ಇರೋದ್ರಿಂದ, ಒಬ್ಬ ನಾಯಕಿ ಬಿಟ್ಟಿನೆಲ್ಲ ಹೊಸಬ್ರು ಇರೋದ್ರಿಂದ ಏನಾದ್ರು ವರ್ಕ್ಶಾಪ್ ಏನೋ ಮಾಡಿದ್ರು ಸರ್ ಬಿಫೋರ್ ಶೂಟಿಂಗ್?
ಹಾಂ, ಖಂಡಿತ. ಅದು ಮುಂಚೆ ನಾವು ನಮ್ಮ ನಾಯಕ ನಟ, ನಮ್ಮ ನಿರ್ಮಾಪಕರ ಮಗನೇ ಲಿಖಿತ್ ಅನ್ನೋ ನಾಯಕ ನಟ, ಅವ್ರಿಗೆ ನಾವು ಮುಂಚೆ ನಮ್ಮ ಚಂದ್ರಶೇಖರ್ ರೆಡ್ಡಿ ಅವ್ರ ಮುಖಾಂತರ ವರ್ಕ್ಶಾಪ್ ಮಾಡಿ ಅವ್ರಿಗೊಂದು ಎರಡು ತಿಂಗಳು ಟ್ರೈನಿಂಗ್ ಎಲ್ಲ ಕೊಡಿಸಿ ಆ್ಯಕ್ಟಿಂಗ್ ಎಲ್ಲ ಹೇಳ್ಕೊಟ್ಟಿದ್ದು. ಆತ ಪ್ರಿಪೇರ್ ಆಗಿದ್ದರು. ಮತ್ತೊಬ್ಬರು ಬಂದು ರಂಗಭೂಮಿ ನಟ, ಆತನಿಗೇನು ಆ್ಯಕ್ಟಿಂಗ್ ಹೇಳ್ಕೊಡೋಂಗಿಲ್ಲ, ಆತ ಬಹಳ ಚೆನ್ನಾಗಿ ಅಭಿನಯಿಸ್ತಿದ್ರು. ಇವರು ಕೂಡ ಬಂದ ಮೇಲೆ ಅವ್ರನ್ನ ನೋಡ್ಕೊಳ್ತಾ ಇದ್ರು ಪ್ರತಿದಿನ.
ಇವರು ಕೂಡ ಅದಕ್ಕೆ ಅಡ್ಜಸ್ಟ್ ಆಗಿ ಆ ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ರು. ಹಾಗಾಗಿ ಒಂದು ಭಾಗದಲ್ಲಿ ಲಿಖಿತ್ ಅನ್ನೋ ನಾಯಕ ತನ್ನ ಪಾತ್ರವನ್ನು ನಿಭಾಯಿಸಿದರೆ, ಮತ್ತೊಂದು ಕಡೆ ಜಯವರ್ಧನ್ ಅನ್ನೋನು ತನ್ನ ಪಾತ್ರವನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ. ಸೊ ಇಬ್ಬರು ನನಗೆ ಏನು ಕೇಳಿದ್ದೆ, ಆ ಪಾತ್ರಕ್ಕೆ ಏನು ನಟನೆಗೆ ಏನು ಬೇಕು ಅದನ್ನು ಸಂಪೂರ್ಣವಾಗಿ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ.
ಸೊ ಸಿನಿಮಾದ ಏನು ಹಾಸ್ಯ ಏನಾರು ಇದೆಯಾ?
ಅಂದರೆ ಇಲ್ಲ ಇಲ್ಲ, ಆ ಈ ಸಿನಿಮಾ ತುಂಬ ಸೀರಿಯಸ್ ಆಗಿ ಹೋಗುತ್ತೆ.
ಜೋಕ್ಸ್ ಆಗಿ ಜೋಕ್ಸ್ ಏನಾರು ಇದೆಯಾ?
ಎಲ್ಲೂ ಹಾಸ್ಯಗಳನ್ನು ಅಂದರೆ ಹಾಸ್ಯ ಅಂದರೆ ವಾಚ್ಮ್ಯಾನ್ದು ಒಂದು ಬರುತ್ತೆ, ವಾಚ್ಮ್ಯಾನ್ ಸನ್ನಿವೇಶ. ಕೆಲವೊಂದವನು ವಾಸ್ತವಿಕ ಸತ್ಯವನ್ನೇ ಹೇಳಕ್ಕೆ ಹೋದಾಗ ಆತ ತನ್ನ ಆ ಆಂಗಿಕ ಅಭಿನಯದ ಮೂಲಕ ಹಾಸ್ಯವನ್ನು ಹೇಳ್ತಾನೆ. ಅದು ಜನ ನೋಡಿ ನಗಬೇಕು, ಅದು ಹಾಗೇ ಇದೆ. ಎಲ್ಲೂ ಬೇಕು ಅಂತ ತುರುಕಿಲ್ಲ. ಅಂದರೆ ಎಲ್ಲೋ ಸಂಭಾಷಣೆ ನಾವು ಭಾಳ ಜೋಪಾನ ಮಾಡಿದ್ದೀವಿ. ಯಾಕೆಂದರೆ ಈಗಿನ ಬರ್ತಾ ಇರೋ ಸಂಭಾಷಣೆ ನಾವೇನೋ ಕೊಡ್ಬೋದು, ಅಲ್ಲಿ ಸಂಭಾಷಣೆಗಳು ಭಾಳ ಜೋಪಾನ ಮಾಡಿದ್ದೀವಿ. ಹಾಗಾಗಿ ಹಾಸ್ಯಕ್ಕೆ ಅಷ್ಟೊಂದು ಒತ್ತು ಕೊಟ್ಟಿಲ್ಲ ನಾವು. ಪಾತ್ರ ಸೀರಿಯಸ್ ಆಗಿ ಹೋಗುತ್ತೆ. ಮಧ್ಯದಲ್ಲಿ ಆ ಬರುವಂಥ ವಾಚ್ಮ್ಯಾನ್ ಪಾತ್ರ ಇರ್ಬೋದು, ಬೇರೆ ಒಂದೊಂದು ಪಾತ್ರ, ಒಂದೆರಡು ಸುಮ್ಮನೆ ಎಷ್ಟು ಬೇಕೋ ಅಷ್ಟು ನಗಿಸುತ್ತೆ ಅಷ್ಟೇ, ಜಾಸ್ತಿ ನಗ್ಸೋಕ್ಕೆ ಹೋಗಿಲ್ಲ ಅದು.
ಸೊ ಈ ಸಿನಿಮಾದ ಎಷ್ಟು ಸಾಂಗ್ ಇದೆ, ಆಮೇಲೆ ಯಾರ್ಯಾರು ಆ್ಯಕ್ಟಿಂಗ್ ಮಾಡಿದ್ದಾರೆ?
ಸೊ ಈ ಸಿನಿಮಾದಲ್ಲಿ ಎರಡು ಸಾಂಗ್ ಇದೆ. ಎರಡು ಸಾಂಗಲ್ಲಿ ಒಂದು ಆ ಜೋಡಿಗಿದೆ, ಒಂದು ಈ ಜೋಡಿಗಿದೆ, ಎರಡೇ ಹಾಡಿರೋದು. ಮತ್ತಿನ್ನೊಂದೇನೆಂದರೆ ಒಂದು ಕಾಲೇಜಿಂದ ಒಂದು ಸಾಂಗ್ ಇದೆ, ಅದೊಂದು ಮ್ಯೂಸಿಕ್ ಬಿಟ್ಸ್ ಥರ ಮಾಡ್ಕೊಂಡಿದ್ದೀವಿ. ಅದು ಕಾಲೇಜಿಗೆ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ನಾಯಕ ಮತ್ತು ನಾಯಕಿ ಸಂಗಡಿಗರು ಆಡ್ತಾರೆ. ಅದು ಬಿಟ್ಟರೆ ಈ ಹೀರೋ ಒಂದು ಹಾಡು, ಆ ಹೀರೋ ಒಂದು ಹಾಡು, ಎರಡು ಹಾಡಿದೆ. ಇಂಟ್ರೋಲ್ ಬಿಫೋರ್ ಒಂದು ಹಾಡು, ಇಂಟ್ರೋಲ್ ಆದಮೇಲೆ ಒಂದು ಹಾಡು ಅಷ್ಟೇ.
ಯಾರ್ಯಾರು ಮಾಡಿದ್ದಾರೆ ಸರ್ ಆ್ಯಕ್ಟಿಂಗ್? ಅವ್ರು ಬಿಟ್ಟು ಮೇನ್ ಲೀಡ್ ರೋಲ್ ಬಿಟ್ಟು ಪೋಷಕ ಪಾತ್ರದಲ್ಲಿ ಸಹ ನಟಿಯರು ಯಾರು ಇದ್ದಾರೆ?
ಹಾಂ, ತುಂಬ ಜನ ಇದ್ದಾರೆ. ಅದೇ ಮೈಸೂರಲ್ಲಿ ಮಹಾರಾಜ ಕಾಲೇಜಲ್ಲಿ ಕಾರ್ಯನಿರ್ವಹಿಸುವಂಥ ಒಬ್ಬರು ಪ್ರಾಧ್ಯಾಪಕಿಯಾದಂಥ ದಿನಮಣಿಯವರಿದ್ದಾರೆ. ಈಗ ನಮ್ಮ ನಿರ್ಮಾಪಕರ ಮಗಳು ಆಗಬೇಕು ಅವರು, ಅವರು ಒಂದು ಪಾತ್ರ ಮಾಡಿದ್ದಾರೆ. ಹಾಗೆ ನಾನು ಕೂಡ ಇದರಲ್ಲಿ ಒಂದು ಪ್ರೊಫೆಸರ್ ಇವ್ರ ಪಾತ್ರ ಮಾಡಿದ್ದೀನಿ, ನಾನು ಕೂಡ ಒಂದು ಪಾತ್ರ ಅಭಿನಯಿಸಿದ್ದೀನಿ. ಹಾಗೆ ನಮ್ಮ ಚಂದ್ರಶೇಖರ್ ರೆಡ್ಡಿ ಅವರು ಕೂಡ ಒಂದು ಪಾತ್ರ ಅಭಿನಯಿಸಿದ್ದಾರೆ. ಆಮೇಲೆ ನಮ್ಗೆ ಇನ್ನೊಂದು ಏನಂದರೆ, ನಮ್ಮ ಸೆಟ್ಟಲ್ಲಿ ಭಾಳ ಜನ ಕೆಲಸ ಮಾಡ್ತಾಯಿದ್ರು. ಅವರು ದಿನ ಕೆಲಸ ಮಾಡುವಾಗ ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಅವರು ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ ನಮಗೆ ಅಂತ ಅನ್ನಿಸ್ತಾ ಇತ್ತು. ನಾವು ಯಾರನ್ನೋ ಕರ್ಕೊಳ್ಬೇಕಾಗಿದ್ದಾಗ ಯಾರೋ ಯಾಕೆ ಬೇಕು ಬೇಡ ತಡಿ, ನಮ್ಮ ಸೆಟ್ಟಲ್ಲೇ ಇದ್ದಾರಲ್ಲ, ಇವರು ಎಷ್ಟು ಚೆನ್ನಾಗಿ ಅಭಿನಯಿಸುವಾಗ ಯಾಕೆ ಅವ್ರು ಬೇರೆಯವ್ರು ಕೊಡಬೇಕು ಅಂದ್ಬಿಟ್ಟು, ಬಾಪ ಇಲ್ಲಿ ನೀನು ಈ ಪಾತ್ರ ಮಾಡ್ತೀಯ, ವಾಚ್ಮ್ಯಾನ್ ಪಾತ್ರ ಇದೆ, ನೀನು ಮಾಡ್ತೀಯಾ ಅಂತ ಕೇಳಿದಾಗ, ನೀವು ಹೇಳ್ಕೊಟ್ರೆ ನಾನು ಮಾಡ್ತೀನಿ ನಾನು. ಸೊ ಅವ್ನ ಆಸೆ, ಅವನು ಟ್ರಾಲಿ ತೆಳುವಾಗಿ ಒಂಥರ ಈ ಸಾಧು ಕೋಕಿಲ ಥರ ತಮಾಷೆ ಮಾಡ್ಕೊಂಡು ತೆಳ್ಳೋರು. ನೋಡ್ಬಿಟ್ಟು ಇವ್ರಿಗೆ ಕೊಡ್ಬೋದಲ್ಲ ಅಂತೇಳಿ ಆ ಪಾತ್ರ ಕೊಟ್ಟರು. ಆ ಪಾತ್ರ ಚೆನ್ನಾಗಿ ನಿಭಾಯಿಸಿದ್ರು. ಆ ಪಾತ್ರ ಬಂದ ತಕ್ಷಣ ಜನ ನಗ್ತಾರೆ, ಅಷ್ಟು ಚೆನ್ನಾಗಿ ಅವರು ಅಭಿನಯಿಸಿದ್ದಾರೆ. ಪಾಪ ಅದ್ರ ಬಗ್ಗೆ ನಾನು ಅವ್ರು ಅದೇ ಹೇಳ್ತಿದ್ರು, ನಾವು ಮೂವತ್ತು ವರ್ಷ ಇಂಡಸ್ಟ್ರಿ ಕೆಲಸ ಮಾಡಿದ್ದೀವಿ, ನಮ್ಮ ಪ್ರತಿಭೆನ ಯಾರು ಗುರುತಿಸಿಲ್ಲ ಸರ್, ಇವತ್ತು ನೀವು ಗುರುತಿಸಿದ್ದೀರಾ ಭಾಳ ಸಂತೋಷ ಅಂತ ಹೇಳ್ತಿದ್ರು. ಆ ಸಂತೋಷ ಇದೆ ನಮಗೆ.